ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಿನ್ನೆ ಡಿ ಸಿ ವಿರುದ್ಧ ಎಲ್ ಎಸ್ ಜಿ ಅವರು ಸೋತಂದ್ರೆ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಮಾತಾಡ್ರಿ ಅಂತ ಹೇಳಬೇಕು. ಸ್ವಲ್ಪ ಎಮೋಷನ್ ಆಗಿದ್ರು ಅಂತ ಹೇಳ್ಬೇಕು. ಕೆ ಎಲ್ ರಾಹುಲ್ ಅವರು ಮಾತಾಡಿದ್ರು ಅಂತ ಹೇಳಬೇಕು. ಆರ್ ಸಿ ಬಿ ತಂಡದ ಬಗ್ಗೆ ಕೂಡ ಮಾತಾಡಿದ್ರು ಅಂತ ಹೇಳಬೇಕು. ಏನಂತ ಮಾತಾಡಿದರೆ ಕೆ ಎಲ್ ರಾಹುಲ್ ಅವರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಎಲ್ ಎಸ್ ತಂಡ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಆಡ್ತು ಅಂತ ಹೇಳಬೇಕು. ಅವ್ರು ಬೌಲಿಂಗ್ ಅಟ್ಯಾಕ್ ಆಗಿರ್ಬೋದು, ಬ್ಯಾಟಿಂಗ್ ತುಂಬಾ ಸ್ಟ್ರೆಂತ್ ಇತ್ತು ಅಂತ ಹೇಳಬೇಕು. ಆದರೆ ಮಯಾಂಕ್ ಯಾದವ್ ಯಾವಾಗ ಅವರು ಹೊರಗಡೆ ಹೋದ್ರು ಅಂತ ಆವಾಗಿಂದ ಇವರಿಗೆ ಲಕ್ಕೇ ಬರಲ್ಲ ಅಂತ ಹೇಳಬೇಕು. ಒಂದು ಮ್ಯಾಚ್ ಗೆಲ್ತಾರೆ, ಒಂದು ಮ್ಯಾಚ್ ಸೋತರು, ಮತ್ತು ಈ ನಮೂನೆಗೆಲ್ಲ ಸೋತ್ರೆ ಎಸ್ ಆರ್ ಎಚ್ ವಿರುದ್ಧ ಅಲ್ಲಿ ಹೊಡ್ತಾ ಬಿತ್ತು ಅಂತ ಹೇಳಬೇಕು. ಮತ್ತು ಕೆ ಎಲ್ ರಾಹುಲ್ ಅವರ ಕೆಟ್ಟ ಫಾರ್ಮ್ ಅಂತ ಹೇಳಬೇಕು. ಸ್ಟಾರ್ಟಿಂಗಲ್ಲಿ ಅವರು ಕೂಡ ಚೆನ್ನಾಗಿ ಆಟ ಆಡ್ರು ಅಂತ ಹೇಳಬೇಕು. ಆನಂತರ ಅವರು ಕೂಡ ಏನಾಯ್ತೋ ಗೊತ್ತಿಲ್ಲ, ಒಂದು ಸ್ಟ್ರೈಕ್ ರೇಟ್ ಎಲ್ಲ ಡೌನ್ ಆಯಿತು, ಸಿಕ್ಕಾಪಟ್ಟೆ ಡೌನ್ ಆಯಿತು. ಮತ್ತು ಬ್ಯಾಟಿಂಗ್ ರನ್ ಬರ್ತಿಲ್ಲ ಕೆ ಎಲ್ ರಾಹುಲ್ಗೆ ಅಂತ ಹೇಳಬೇಕು. ಇದು ತುಂಬಾ ಹೊಡ್ತಾ ಬಿತ್ತು ಅಂತ ಹೇಳಬೇಕು. ಮತ್ತು ಎಲ್ ಎಸ್ ಜಿ ಓನರ್ ಅವರು ಕೂಡ ಕೆ ಎಲ್ ರಾಹುಲ್ ಮೇಲೆ ಗರಂ ಆಗಿದ್ರು ಅಂತ ಹೇಳಬೇಕು. ಇವೆಲ್ಲ ಕೆ ಎಲ್ ರಾಹುಲ್ ಮೇಲೆ ಪ್ರೆಷರ್ ಬೀಳ್ತಂತ ಹೇಳ್ಬೇಕು. ನಾನು ಚೆನ್ನಾಗಿ ಆಟ ಆಡ್ತಾನೆ, ನಮ್ಮ ತಂಡ ಬೇರೆ ಸೋಲ್ತಿದೆ, ಎಲ್ಲ ಪ್ರೆಷರ್ ಬೀಳ್ತಾ ಇದೆ ಅಂತ ಹೇಳ್ಬೇಕು. ಪ್ರೆಷರಿಂದ ಕೆ ಎಲ್ ರಾಹುಲ್ ಬ್ಯಾಟಿನ ರನ್ನೇ ಬರಲ್ಲ ನೀಟಾಗಿ ಅಂತ ಹೇಳ್ಬೇಕು. ಇಲ್ಲ ಡಿ ಸಿ ವಿರುದ್ಧ ನಿನ್ನೆ ಸೋತಾಗ ಅದನ್ನು ಕೂಡ ಹೇಳ್ರು ಅಂತ ಹೇಳ್ಬೇಕು. ನನಗೆ ಸಿಕ್ಕಾಪಟ್ಟೆ ಪ್ರೆಷರ್ ಬಿದ್ದಿತ್ತು ಅಂತ ಹೇಳ್ಬೇಕು. ನಂಗೆ ಅಷ್ಟೊಂದು ಚೆನ್ನಾಗಿ ಆಡೋಕ್ಕಾಗ್ತಿಲ್ಲ ಈ ವರ್ಷ, ನಾನು ಮಾ ನಾರ್ಮಲ್ ಆಟ ಆಡೋಕ್ಕಾಗ್ತಿಲ್ಲ, ಸ್ಟ್ರೈಕ್ ರೇಟಲ್ಲಿ ಆಡೋಕ್ಕಾಗ್ತಿಲ್ಲ ಅಂತ ಹೇಳ್ಬೇಕು. ನಮ್ಮ ತಂಡ ಕೂಡ ಸೋತಿದೆ. ಇನ್ನೂ ಒಂದು ಮ್ಯಾಚ್ ಗೆದ್ದರೂ ಕೂಡ ನಾವು ಪ್ಲೇ ಆಫ್ಗೆ ಹೋಗೋಕ್ಕಾಗೋದಿಲ್ಲ. ಯಾಕಂದ್ರೆ ನಮ್ಮ ನೆಟ್ ನೆಟ್ ತುಂಬಾ ಡೌನ್ ಅಂತ ಹೇಳ್ಬೇಕು, ಮೈನಸ್ ಇದೆ ಅಂತ ಹೇಳ್ಬೇಕು. ಆರ್ ಸಿ ಬಿಯಿಂದಲೂ ಕೂಡ ಮೈನಸ್ ಇದೆ ಅಂತ ಹೇಳ್ಬೇಕು. ಈಗ ಆರ್ ಸಿ ಬಿಗೆ ಒಂದು ಅವಕಾಶ ಅಂತ ಹೇಳ್ಬೇಕು. ನಮ್ಮ ಕನ್ನಡಿಗ ಟೀಮ್ ಹೋಯ್ತು ಅಂದರೆ, ನಮ್ಮ ಕರ್ನಾಟಕದ ಟೀಮ್ ಆರ್ ಸಿ ಬಿ ತಂಡ ಹೋಯ್ತು ಅಂದರೆ ತುಂಬಾ ಖುಷಿ ಪಡ್ತೀನಿ ಅಂತ ಕೆ ಎಲ್ ರಾಹುಲ್ ಹೇಳಿದ್ರು ಅಂತ ಹೇಳ್ಬೇಕು. ಆದರೂ ಕೂಡ ನಮಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳ್ಬೇಕು. ಕೆ ಎಲ್ ರಾಹುಲ್ ಅವರು ಎಲ್ ಎಸ್ ತಂಡ ಸೋಲ್ತರು ಬೇಜಾರಿಲ್ಲ ಗುರು, ಆದರೆ ನಮಗೆ ಕೆ ಎಲ್ ರಾಹುಲ್ ರನ್ ಹೊಡಿಬೇಕಿತ್ತು ಅನ್ನೋದೇ ಒಂದು ಬೇಜಾರಾಗ್ತಿದೆ ಅಂತ ಹೇಳಬೇಕು ಗುರು. ಮುಂದಿನ ವರ್ಷಕ್ಕೆ K L Rahul L S G ಪರವಾಗಿ ಆಡೋದು ಬಹುತೇಕ ಡೌಟು ಅಂತ ಹೇಳಬೇಕು. ಅವರು ಅವ್ರ ಮ್ಯಾನೇಜ್ಮೆಂಟ್, ಅವ್ರ ಓನರ್ ಎಲ್ಲ ಹಂಗೆ ಆಡಿಸ್ಕೊಂಡಿದ್ದಾರೆ ಕೆ ಎಲ್ ರಾಹುಲ್ ಅಂತ ಹೇಳಬೇಕು. ಕೆ ಎಲ್ ರಾಹುಲ್ ಮುಂದಿನ ವರ್ಷಕ್ಕೆ ಆರ್ ಸಿ ಬಿ ತಂಡ ಪಿಕ್ ಮಾಡಿ ಅಂತ ಬಯಸೋಣ ಗುರು. ಯಾಕಂತಾರೆ ಫ್ಯೂಚರ್ ಕ್ಯಾಪ್ಟನ್ ಬೇಕು ಮತ್ತು ಓಪನಿಂಗ್ ಬ್ಯಾಟ್ಸ್ಮನ್ ಬೇಕು ಅಂತ ಹೇಳಬೇಕು. ಡುಪ್ಲೆಸಿ ಅವ್ರು ಏನಾರ ಮುಂದಿನ ವರ್ಷ ಆಡೋದಿಲ್ಲ ಅಂದರೆ ಆಲ್ಮೋಸ್ಟ್ ಅಲ್ಲಿ ಆಡ್ತಾರೋ ಬಿಡ್ತಾರೋ ಸುಟ್ಟು ಸೆಕೆಂಡ್ ಅದು ಗೊತ್ತಿಲ್ಲ. ಆಡೋದಿಲ್ಲ ಅಂದರೆ ಕೆ ಎಲ್ ರಾಹುಲ್ ಅವರು ಆಡಿದ್ರು ಕೂಡ ಕೆ ಎಲ್ ರಾಹುಲ್ ಕರ್ಕೊಳ್ಳೇಬೇಕು, ಬಿಟ್ಟರು ಕೂಡ ಕೆ ಎಲ್ ರಾಹುಲ್ ಕರ್ಕೊಳ್ಳೇಬೇಕು ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು ಆಕ್ಷನಲ್ಲಿ. ಯಾಕಂದರೆ ಫ್ಯೂಚರ್ ಕ್ಯಾಪ್ಟನ್ ಅದು ಕೂಡ ನಮ್ಮ ಕನ್ನಡಿಗ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ ಗುರು. ನಿಮ್ಮ ಹತ್ರ ಕನ್ಸು ಕಮೆಂಟ್ ಮಾಡಿ. ಈಗ ಸಿಗೋಣ ಎಷ್ಟು ತಡ, ಬಾಯ್ ಬಾಯ್, ನಮಸ್ಕಾರ.